ವಿವಿಧ ಪಕ್ಷಗಳ ಮುಖಂಡರು ಬಿಜೆಪಿ ಸೇರ್ಪಡೆ. ಸಕ್ಕರೆಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿ.ಹನುಮಂತಯ್ಯ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ ಸೇರ್ಪಡೆ. ಶಾಸಕ ಧೀರಜ್ ಮುನಿರಾಜು ಕಾರ್ಯವೈಖರಿ ಹಾಗೂ ತಾಲೂಕಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಹಳೇಕೋಟೆ ಗ್ರಾಮದ ಮುಖಂಡರು ಮತ್ತು ಕಾರ್ಯಕರ್ತರು ಸಕ್ಕರೆಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿ.ಹನುಮಂತಯ್ಯ ನೇತೃತ್ವದಲ್ಲಿ ವಿವಿಧ ಪಕ್ಷಗಳನ್ನು ತೊರೆದು ಬಿಜೆಪಿ ಪಕ್ಷ ಸೇರ್ಪಡೆಗೊಂಡರು. ನಗರದ ಶಾಸಕ ನಿವಾಸದಲ್ಲಿ ಭಾನುವಾರ ನಡೆದ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಹಳೇಕೋಟೆ ಗ್ರಾಮದ ಮುಖಂಡರಿಗೆ ಶಾಸಕ ಧೀರಜ್ ಮುನಿರಾಜು ಪಕ್ಷದ ಶಾಲ್ ಹಾಕುವ ಮೂಲಕ ಪಕ್ಷಕ್ಕೆ ಸ್ವಾಗತಿಸಿದ್ರು. ಈ ವೇಳೆ ಶಾಸಕ ಧೀರಜ್ ಮುನಿರಾಜು ಮಾತನಾಡಿ, ಹಳೆಕೋಟೆ ಗ್ರಾಮದಲ್ಲಿನ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ವಿಚಾರವನ್ನು ಮುಂದಿಟ್ಟು ಗ್ರಾಮದ ಒಳಿತಿಗಾಗಿ ಬಿಜೆಪಿ ಪಕ್ಷವನ್ನ ಸೇರ್ಪಡೆಗೊಂಡಿದ್ದಾರೆ ಅಂತ ಹೇಳಿದರು. Doddaballapur ದ ಶಾಸಕರ ನಿವಾಸದಲ್ಲಿ ಹಳೆಕೋಟೆ ಗ್ರಾಮದ ಮುಖಂಡರು ಬಿಜೆಪಿ ಸೇರ್ಪಡೆಯಾದರು. ಬಿಜೆಪಿ ತಾಲೂಕು ಅಧ್ಯಕ್ಷ ನಾಗೇಶ್, ಸಕ್ಕರೆಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿ.ಹನುಮಂತಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪ್ರಾಬ್ಲಮ್ ಹಳೆಕೋಟೆ ಐತೇನಪ್ಪ ಇದ್ರಲ್ಲಿ ನೋಡು.
ಸಮಸ್ತ ಎಲ್ಲ ನಮ್ಮ ಸಕ್ಕರೆಗೊಲ್ಲಹಳ್ಳಿ ಪಂಚಾಯಿತಿಯ ಮುಖಂಡರುಗಳು ಹಾಗೂ ನಮ್ಮ ಗ್ರಾಮದ ಹಿರಿಯ ಮುಖಂಡರು, ಎಲ್ಲ ನಾಗರಿಕರು ಇವತ್ತು ಏನು ಅವತ್ತಿಂದ ಕಾಂಗ್ರೆಸ್ನಲ್ಲಿ ದುಡಿದು ಕಾಂಗ್ರೆಸ್ನಲ್ಲಿ ಇದ್ದವರು ಇವತ್ತು ಅಲ್ಲಿಂದ ಏನು ಕೆಲಸ ಕಾರ್ಯಗಳು ಆಗದಿರ ನೊಂದು ಯಾವುದೇ ಕಾರಣಕ್ಕೂ ಇಲ್ಲಿದ್ದರೆ ಏನೂ ಆಗಲ್ಲ, ಯಾರೂ ಏನು ಒಳ್ಳೇದು ಮಾಡಿಲ್ಲ ಅಂತ ಹೇಳಿ ಪಕ್ಷವನ್ನು ತೊರೆದು ಇವತ್ತು ನಮ್ಮ ಕೈ ಜೋಡಿಸ್ತಾ ಇದ್ದಾರೆ. ಯಾಕಂದರೆ ನಮ್ಮ ಶಾಸಕರ ಒಂದು ಕಾರ್ಯವೈಖರಿ ಹಾಗೂ ನಮ್ಮಗಳ ಒಂದು ಹಿತ ಏನು ನಮ್ಮ ಗ್ರಾಮದ ಹಿತ.
ಇವತ್ತು ಹಳೆಕೋಟೆ ಗ್ರಾಮದ ನಮ್ಮ ಎಲ್ಲ ಮುಖಂಡರು, ವಿಶೇಷವಾಗಿ ನಮ್ಮ ಚಂದ್ರು ಅವರು, ರಾಜಣ್ಣವರು, ಮುನ್ರಾಜು ಅವರು ಹಾಗೂ ಅವರೆಲ್ಲ ಸ್ನೇಹಿತರು ಕದ್ರಪ್ಪನವರು ಮತ್ತು ಎಲ್ಲ ಲಕ್ಷ್ಮೀಪತಿಯವರು, ಅವ್ರ ಇಡೀ ತಂಡ ಇವತ್ತು ಹಳೆಕೋಟೆ ಗ್ರಾಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹನುಮಂತರಾಜು ಅವರು, ಉಪಾಧ್ಯಕ್ಷರು ತಿಮ್ಮೇಗೌಡರು, ನಮ್ಮ ಮಾಜಿ ಪಂಚಾಯತಿ ಅಧ್ಯಕ್ಷರು ಗಂಗಾಧರಣ್ಣವರು,
ಕದ್ರಪ್ಪನವರು, ಲಕ್ಷ್ಮೀಪತಿ.
ಸತೀಶು ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷ.
ನಮ್ಮ MPCS ಅಧ್ಯಕ್ಷರು ಸತೀಶ್ ಅವರು, ನಮ್ಮ ಕೆಂಪಣ್ಣವರು, ಎಲ್ಲ ನಮ್ಮ ಮುಖಂಡರು, ಎಲ್ಲರ ಮುನ್ಶಾಮಣ್ಣವರು ವಿಶೇಷವಾಗಿ ಎಲ್ಲರೂ ಪಾಪ ಅವರೇ ನಮಗೆ ಹಳೆ ಪರಿಚಯ, ಕಳೆದ 6 ವರ್ಷಗಳಿಂದ ನಮ್ಮ ಪರವಾಗಿ ಸತತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇವರೆಲ್ಲರ ಸಹಕಾರದೊಂದಿಗೆ ಇವತ್ತೊಂದು ಪಾರ್ಟಿ ಸೇರ್ಪಡೆ ಕಾರ್ಯಕ್ರಮವನ್ನು ಅವರು.